ಸೊ ಇವತ್ತು ಮಾದೇಶ್ವರ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ ನಾವು. ಹಾಗಾಗಿ ನನ್ನ ಮಗಳಿಗೆ ಹೊಸ ಡ್ರೆಸ್ ಹಾಕ್ಸಿದ್ದೀನಿ. ಯಾಕೆ ಅಂದರೆ ಬರ್ತಡೇಗೆ ಅಂತ ತೊಗೊಂಡಿದ್ದು. ಸೊ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಲ್ಲ, ಹಾಗೆ ಪೂಜೆ ಮಾಡಿಸ್ಕೊಂಬರೋಣ, ಹೊಸ ಬಟ್ಟೆ ಹಾಕ್ಕೊಂಡೆ ಅಂದ್ಬಿಟ್ಟು ಹೊಸ ಬಟ್ಟೆ ಅವಳಿಗೆ ಹಾಕ್ಸಿದ್ದೀನಿ. ಮತ್ತು ನಾಳೆ ಸ್ಕೂಲ್ಗೂ ಅದನ್ನೇ ಹಾಕಿ ಕಳಿಸ್ತೀನಿ, ಏನು ಪ್ರಾಬ್ಲಮ್ ಇಲ್ಲ. ನಾಳೆ ಬರ್ತೀವಲ್ಲ, ವಾಶ್ ಮಾಡಿದ್ರೆ ಆಯಿತು ಅಂತ. ಪ್ಯಾಕಿಂಗ್ ಎಲ್ಲ ಆಗಿದೆ. ಇನ್ನು ನನ್ನ ಮಗ ರೆಡಿ ಆಗ್ತಾ ಇದ್ದಾನೆ ಪಾಪ. ಸೊ ನಾನು ರೆಡಿಯಾಗಿದ್ದೀನಿ ಇವಾಗ. ಏಯ್, ಸೊ ನಾನು ರೆಡಿಯಾಗಿದ್ದೀನಿ ಸ್ಯಾರಿ ಹಾಕ್ಕೊಂಡು, ಹೊಸ ಸ್ಯಾರಿ ಎಂಬ್ರಾಯ್ಡಿಂಗ್ ಮಾಡಿಸಿದ್ದೆಲ್ಲ ತೋರಿಸಿದ್ನಲ್ಲ ಲಾಸ್ಟ್ ಟೈಮು. ಸೊ ನಾನು ಸ್ಯಾರಿ ಹಾಕ್ಕೊಂಡು ರೆಡಿಯಾಗಿದ್ದೀನಿ. ಇವತ್ತೇ ಹೋಗಿ ಇವತ್ತೇ ಬಂದ್ಬಿಡೋದು, ನೈಟ್ ಎಷ್ಟೊತ್ತಾದ್ರೂ. ಹಾಗಾಗಿ ಸಡನ್ನಾಗಿ ಪ್ಲ್ಯಾನ್ ಮಾಡಿ ಸಡನ್ನಾಗಿ ಹೊರಡ್ತಾ ಇರೋದು, ರಾತ್ರಿ ಪ್ಲ್ಯಾನ್ ಮಾಡಿ ಹೊರಡ್ತಾ ಇರೋದು. ಸೊ ಹಾಗಾಗಿ ರೆಡಿಯಾಗಿದ್ದೀವಿ, ಇವಾಗ ಹೊರಡಬೇಕು, ಟೈಮ್ ಆಲ್ರೆಡಿ ಆಗಿದೆ. ಸೊ ಬನ್ನಿ ಹೋಗೋಣ, ಹೇಗಿದೆ ಅಂತ ರಶ್ ದೇವಸ್ಥಾನದ ಎಷ್ಟು ಜನ ರಶ್ ಇರ್ತಾರೆ ಅಂತ ನಿಮಗೂ ತೋರಿಸ್ತೀನಿ. ಯಾಕಂದರೆ ನ್ಯೂ ಇಯರ್ ಆಗಿರೋದ್ರಿಂದ ತುಂಬ ಕ್ರೌಡ್ ಇರುತ್ತೆ ಎಲ್ಲ ಕಡೆನೂ. ಹಾಗಾಗಿ welcome back one second ನನ್ನ ಚಾನಲ್ಗೆ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಬನ್ನಿ ಎಲ್ಲರೂ ದೇವ್ರ ದರ್ಶನ ಮಾಡ್ಕೊಂಡು ಬರೋಣ ಹೊಸ ವರ್ಷಕ್ಕೆ, ಓಕೆನಾ?
ನಿಮಗೂ ಅಲ್ಲಿಂದ ದರ್ಶನ ಕೊಟ್ಬಿಡ್ತೀವಿ, ತಗೊಂಬಿಡಿ.
ಸೊ ಫ್ರೆಂಡ್ಸ್, ತಿಂಡಿ ತಗೊಂಡು ಬಂದು ತಿಂದ್ಬಿಟ್ಟು ಹೋಗೋಣ ಅಂತ ಕೂತಿದ್ದೀವಿ. ಇನ್ನೂ ಟೈಮ್ ಇದೆ, ಹಾಗಾಗಿ ಎಲ್ಲ ತಿಂಡಿ ತಿಂತಾ ಇದ್ದೀವಿ.
ವಡೆ.
ಸೊ ಓನ್ ಕಾರ್ ಮಾಡಿಕೊಂಡು ಹೋಗೋದ್ರಿಂದ ನಾವು ಸ್ವಲ್ಪ ಲೇಟಾಗೆ ಹೊರಟ್ವಿ. ಬಸ್ಸಲ್ಲಿ ಹೋಗೋದಾದರೆ ಬೇಗ ಹೋಗಬೇಕಾಗತ್ತೆ, ಯಾಕಂದರೆ ತುಂಬ ರಶ್ ಇರುತ್ತೆ ಮತ್ತು ಅಲ್ಲಿ ಇಲ್ಲಿ ಸ್ಟಾಪ್ ಕೊಟ್ಕೊಂಡು ಕರ್ಕೊಂಡು ಹೋಗ್ತಾರಲ್ಲ, ಹಾಗಾಗಿ ಜಾಸ್ತಿ ಟೈಮ್ ತೊಗೊಳುತ್ತೆ. ನಾವು ಕಾರಲ್ಲಿ ಹೋಗೋದಾದರೆ ನಾಲ್ಕು ಅವರ್ ಐದು ಅವರಲ್ಲಿ ತಲುಪಿಬಿಡ್ಬೋದು ಮತ್ತು ಆರಾಮಿರುತ್ತೆ. ಸೊ ಇವಾಗ ಎಲ್ಲ ಹಳ್ಳಿ ಕಡೆ ಎಲ್ಲ ಬರ್ತಾ ಇದ್ದೀವಿ. ನಾನು ಜಾಸ್ತಿ ವಿಡಿಯೋ ಮಾಡಿಲ್ಲ, ಅಂದರೆ ಬೆಟ್ಟಕ್ಕೆ ಹೋಗೋ ದಾರಿನ ಜಾಸ್ತಿ ಮಾಡಿಲ್ಲ, ಬೆಟ್ಟದ ಹತ್ರ ಮಾಡಿದ್ದೀನಿ. ಇವಾಗೆಲ್ಲ ಆಲ್ಮೋಸ್ಟ್ ಬೆಟ್ಟದ ಹತ್ರ ಬಂದಿದ್ದೀವಿ. ಜಾಸ್ತಿ ಗಿಡ ಮರಗಳೆಲ್ಲ ಐತಲ್ಲ, ಹಾಗಾಗಿ ಹಾಗೆ ವಿಡಿಯೋನ ಶೂಟ್ ಮಾಡಿಕೊಂಡೆ. ಇನ್ನೇನು ಬೆಟ್ಟಕ್ಕೆ ತಲುಪ್ತೀವಿ.
ಟೀ ಕುಡಿತೀಯಂತೆ, ಧೂಪ ಹಾಕು ಫಸ್ಟು. ಇನ್ನೇನು ಹಂಗೆ ಬೆಟ್ಟ ಹತ್ಬಿಡ್ತೀವಿ. ಕೈ ಮುಗಿ ಫಸ್ಟು, ಧೂಪ ಹಾಕು, ಆಮೇಲೆ ಟೀನಾರ ಕೊಡಿ ಕಾಫಿನಾರ ಕೊಡಿ.
ಫಸ್ಟ್ ಪೂಜೆ ಬಂದು ತಾಳ್ಬೆಟ್ಟದಲ್ಲಿ ಪೂಜೆ ಸಲ್ಲಿಸಬೇಕು. ಧೂಪ ಹಾಕಿ ಈಡ್ಗಾಯಿ ಒಡೆದು ವಿಭೂತಿ ಇರಿಸ್ಕೊಂಡು ದೇವ್ರನ್ನ ಸ್ಮರಿಸ್ತಾ ನಮ್ಮ ಬೇಡಿಕೆ ಏನಿದೆ ಅದನ್ನು ನೆನೆಸ್ತಾ ನಾವು ಹತ್ತಕ್ಕೆ ಶುರು ಮಾಡಬೇಕು. ಯಾಕೆ ಅಂದರೆ ಬೆಟ್ಟ ಹತ್ತುವಾಗ ಯಾವುದೇ ಥರ ತೊಂದರೆ ಆಗದೇ ಇರಲಿ ಅಂತ ಹಿಂದಿಂದ ಇದನ್ನು ಮಾಡ್ಕೊಬಂದಿರೋಂತಹ ಪದ್ಧತಿ. ಸೊ ಹಾಗಾಗಿ ನಾವು ಅದನ್ನು ಮುಂದುವರ್ಸ್ಕೊಂಡು ಹೋಗಲೇಬೇಕು. ಹಾಗಾಗಿ ನಮ್ಮ ಮನೆಯವರು ಕಾಯಿ ತಗೊಳಕ್ಕೆ ನಿಂತಿದ್ದಾರೆ. ನಾವು ಇವಾಗ ಧೂಪ ಎಲ್ಲ ಹಾಕಿ ಮಕ್ಕಳು ನಾವೆಲ್ಲ ಕೈ ಮುಗಿದು ಒಳ್ಳೇದಾಗಲಿ ಅಂತ ಬೆಟ್ಟ ಹತ್ತಕ್ಕೆ ಶುರು ಮಾಡ್ತೀವಿ. ಸೊ ನಮ್ಮಪ್ಪ ಇರೋವಾಗಿಂದನೂ ನಮ್ಮಪ್ಪ ನಮ್ಗೆ ಹಂಗೆ ಹೇಳ್ಕೊಟ್ಟಿರೋದು. ಸೊ ನಾವು ಅದನ್ನೇ ಪಾಲಿಸ್ಕೊತಾ ಬರ್ತೀವಿ. ಹಾಗಾಗಿ ಎಲ್ಲರೂ ಕೆಳಗಿಳ್ದಿದ್ದೀವಿ ಇವಾಗ.
ಹಾಕ್ಬೇಕು, ನೀವು ಮಾಡ್ಬಿಡಿ, ನಾನು ಆಮೇಲೆ ಮಾಡ್ತೀನಿ.
ಹಳೆ ಕಾಲದಲ್ಲೆಲ್ಲ ಹಿರೀಕರು ಯಾವುದಕ್ಕೂ ಅರ್ಥ ಇಲ್ಲದೆ ಏನೂ ಮಾಡಿರಲ್ಲ. ಯಾಕೆ ಅಂದರೆ ನಾವು ಬಸ್ಸು ಕಾರಲ್ಲೆಲ್ಲ ಹೋಗ್ತೀವಿ, ಯಾವುದೇ ಥರ ಆಕ್ಸಿಡೆಂಟ್ ಆಗದೆ ದೇವ್ರ ದರ್ಶನ ಮಾಡಿಕೊಂಡು ಮಕ್ಕಳು ಮರಿಯೆಲ್ಲ ಆರೋಗ್ಯವಾಗಿ ವಾಪಸ್ ಮನೆಗೆ ತಲುಪಬೇಕಲ್ವಾ, ಅದಕ್ಕೆ ಇದು ಒಂದು ಪೂಜೆ ಮಾಡ್ಕೊಂಡು ಹೋಗೋದು ತುಂಬಾ ಒಳ್ಳೆಯದು. ಹಾಗಾಗಿ ನಾವು ಇದನ್ನು ಪಾಲಿಸಲೇಬೇಕು. ಸುಮ್ಮನೆ ಕಾಟಾಚಾರಕ್ಕೆಲ್ಲ ಪೂಜೆ ಮಾಡೋದು, ಬೇಡದೇ ಇರೋದೆಲ್ಲ ಮಾಡೋದು ಯಾವುದನ್ನು ರೂಢಿಸ್ಕೊಂಡು ಬಂದಿರಲ್ಲ. ಎಲ್ಲದಕ್ಕೂ ಒಂದು ಅರ್ಥ, ನೀತಿ, ನಿಯಮ ಅನ್ನೋದು ಇದ್ದೇ ಇರುತ್ತೆ. ನಾವು ಅದನ್ನು ಪಾಲಿಸ್ಕೊಳ್ತಾ ಮುಂದುವರ್ಸ್ಕೊಳ್ತಾ ಹೋದರೆ ತುಂಬಾ ಒಳ್ಳೆಯದಾಗುತ್ತೆ. ನಾವಿದೆಲ್ಲ ಮಾಡೋದ್ರಿಂದ ನಮ್ಮ ಮಕ್ಕಳು ನೋಡಿ ಕಲಿತಾರೆ, ಮುಂದುವರ್ಸ್ಕೊಂಡು ಹೋಗ್ತಾರೆ ಅವರೂ. ದೇವರು ದಿಂಡ್ರು ಅಂದರೆ ಸ್ವಲ್ಪ ಭಯ ಭಕ್ತಿ ಇರಬೇಕು.
ನಾನು ಅದೆಲ್ಲಿದೆ ದೇವರು ಅಂತ ನಾನು ನೋಡ್ತಾ ಇದ್ದೀನಿ. ಮೈ ಕಡೆ ನೀನು, ನಾ ಆ ಕಡೆ.
ನೋಡಿ, ಅವ್ರ ವಿಭೂತಿನ ಕುಂಕುಮ ಇಟ್ಟಿದೆ, ಅದ್ರ ಮೇಲೆ ಹಾಕ್ಬಿಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದೀನಿ. ಇವಾಗ ಬೆಟ್ಟ ಹತ್ತಕ್ಕೆ ಶುರು ಮಾಡ್ತೀವಿ. ನಮ್ಮನೆಯವ್ರು ಯಾಕೆ ಬನೀನಲ್ಲಿದ್ದಾರೆ ಅಂತ ಅನ್ನಿಸ್ಬೋದು ಎಲ್ಲರಿಗೂ. ಯಾಕೆ ಅಂದರೆ ನಮ್ಮನೆಯವರು ಮಾಮೂಲಿ ಹಳೇದೇ ಶರ್ಟ್ ಹಾಕೊ ಬಂದಿದ್ರು. ಮಕ್ಕಳಂದಮೇಲೆ ವಾಂತಿ ಎಲ್ಲ ಮಾಡೇ ಮಾಡ್ತಾರಲ್ವ, ಅದರಲ್ಲಿ ಈ ಥರ ಟ್ರಾವೆಲ್ ಮಾಡುವಾಗ ಮಾಡೇ ಮಾಡ್ತಾರೆ. ಅದು ನಮ್ಮ ಮನೆಯವ್ರಿಗೂ ಗೊತ್ತು, ನಮಗೂ ಗೊತ್ತು. ಲಾಸ್ಟ್ ಟೈಮ್ ಒಂದ್ಸತಿ ಇದೇ ಎಕ್ಸ್ಪೀರಿಯನ್ಸ್ ಆಗಿತ್ತು. ಹಾಗಾಗಿ ನನ್ನ ಮಗ ವಾಂತಿ ಮಾಡಿಬಿಟ್ಟಿದ್ದ, ಹಾಗಾಗಿ ಅವ್ರು ಶರ್ಟ್ ತೆಗೆದ್ಬಿಟ್ಟಿದ್ರಷ್ಟೇ, ಗಲೀಜಾಗಿತ್ತು ಅಂತ, ಇನ್ನೇನಿಲ್ಲ. ಇವಾಗ ನೋಡಿ ಬೆಟ್ಟ ಹತ್ತುತ್ತಾ ಇದ್ದೀವಿ, ಇನ್ನೇನು ದೇವಸ್ಥಾನಕ್ಕೆ ತಲುಪ್ಬಿಡ್ತೀವಿ. ಇವಾಗ ಅವನಿಗೆ ಮುಡಿ ಬೇರೆ ಕೊಡಬೇಕು, ಆ ಕೂದಲೆಲ್ಲ ಮೈ ಮೇಲೆ ಬೀಳುತ್ತೆ. ಅದಕ್ಕೆ ನಮ್ಮ ಮನೆಯವ್ರು ಹಾಗೇ ಇದ್ದಾರೆ. ಅವ್ರನ್ನ ಮುಡಿ ಕೊಟ್ಟಾದಮೇಲೆ ಸ್ನಾನ ಮಾಡಿ ಬೇರೆ ಬಟ್ಟೆ ಹಾಕ್ಕೊಳ್ತಾರೆ ಅಪ್ಪ ಮಗ ಇಬ್ರು. ಅವನಿಗೂ ಮುಡಿ ಕೊಡ್ತೀವಲ್ಲ, ಹಾಗಾಗಿ ಹೊಸ ಬಟ್ಟೆ ತೆಗೆದಿಟ್ಟಿದ್ದೀನಿ, ಅದನ್ನು ಅವನಿಗೆ ಹಾಕ್ತೀನಿ. ಹೊಸ ಬಟ್ಟೆ
ನೋಡಿ ಫ್ರೆಂಡ್ಸ್, ನನಗೆ ಬಟ್ಟೆ ಇಲ್ದಾನೆ ಕರ್ಕೊಂಡು.
<laughs> ನಿನ್ ಮಗ ವಾಂತಿ ಮಾಡಿದ್ರೆ ನಾವೇನ್ ಮಾಡೋಕ್ಕಾಗತ್ತೆ? ನೋಡಿ ಫ್ರೆಂಡ್ಸ್ ಅಂತೆ, ನೋಡಿ ಫ್ರೆಂಡ್ಸ್.
ನಾವು ಬಂದು ಸುಮಾರು ವರ್ಷನೇ ಇತ್ತು, ತುಂಬಾ ಚೇಂಜಸ್ಗಳು ಮಾಡಿದ್ದಾರೆ. ನೋಡಿ ಇವಾಗ ಮೇನ್ ಗರ್ಭಗುಡಿ ಮುಂದೆನೇ ನಿಂತಿದ್ದೀವಿ. ಮುಡಿ ಕೊಡಬೇಕು ನನ್ನ ಮಗನಿಗೆ ಫಸ್ಟು, ಹಾಗಾಗಿ ಆ ಕಡೆ ಹೋಗಬೇಕು ದೇವಸ್ಥಾನದಿಂದ ಆ ಕಡೆಗೆ. ಅವನಿಗೆ ಮುಡಿ ಕೊಟ್ಟಾದ ನಂತರ ನಾವು ದೇವ್ರ ದರ್ಶನ ಮಾಡ್ತೀವಿ. ಹಾಗಾಗಿ ಇವಾಗ ಆ ಕಡೆ ನಡ್ಕೊಂಡು ಹೋಗಬೇಕು ನಾವು.
ಏನೋ ಇದನ್ನ ಹರಕೆ ಹೊತ್ತಿರ್ತಾರಲ್ಲ ಅವರು ಅದನ್ನ ಮಾಡಿಸ್ತಾ ಇದ್ದಾರೆ. ಚಿನ್ನ ತೆರೆ ದಿನದಲ್ಲಿ ಒಂದೇ ಟೈಮ್ ಅಂತೆ ತೆಗಿಯೋದು.
ಫ್ರೀ ಅಂತಾರೆ ಬಾ, ಇಲ್ಲೇ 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 ಮಾಡೋದು.
ಎಂದು ಏನಿದು ಮಸಾಲ ಮೆರಿಂಡಾ.
ಮೆರಿಂಡಾ.
ನಂದು ನಂದಿನಿ ಹಾಲು.
ಯಾಕ್ರಿ? ಸೊ ಫ್ರೆಂಡ್ಸ್, ಇಲ್ಲಿ ಮುಡಿ ಕೊಡೋಕ್ಕೆ ನನ್ನ ಮಗ ನಮ್ಮ ಮನೆಯವರಿಬ್ರು ಹೋಗಿದ್ದಾರೆ. ನಾವಿಬ್ರು ಇಲ್ಲಿ ನಿಂತಿದ್ದೀವಿ. ಅಲ್ಲೇ ಎದುರುಗಡೆ ದೇವ್ರು ಕಾಣಿಸ್ತಾ ಇದೆ ನೋಡಿ.
ಸ್ಟ್ಯಾಚ್ಯೂ.
ಕ್ಲಾರಿಟಿ ಇಲ್ಲ.
ಎಂ ಎಂ ಹಿಲ್ಸ್ ಮೇಲೆ ಇದ್ದೀವಿ.
ಸೊ ನಾವಿಲ್ಲಿ ವೆಯ್ಟ್ ಮಾಡ್ತಾ ಇದ್ದೀವಿ ಇಬ್ರು.
ನಾನು ಬಾದಾಮಿ ಮಿಲ್ಕ್ ಕುಡಿತಾ ಇದ್ದೀನಿ.
ನಾವಂತೂ ತಲೆ ನೋವು ಬಂದ್ಬಿಟ್ಟಿದೆ ಆಲ್ರೆಡಿ.
ನಾನು ನಮ್ಮಮ್ಮ ಚೆನ್ನಾಗಿ ಕಾಣಿಸ್ತೀವಿ ಕಲರಲ್ಲಿ.
ಅಣ್ಣ, ನಮ್ಮ ಬುಂಡ ಅಳ್ತಾನೆ ಇಲ್ವಲ್ಲ? ಬುಂಡ ನಡಿ ನಡಿ, ಕೂದಲು ಚುಚ್ತೈತ ಅವನಿಗೆ, ನಡಿ. ಸ್ನಾನ ಮಾಡಿಸ್ಬೇಕು ಫಸ್ಟ್ ಅದಕ್ಕೆ.
ಮಾ ಹೆಂಗಿದೆ ಹಂಗೆ ಅವನೇ.
ಏನಮ್ಮ ಹಂಗೆ ಅವನೇ ಅವನು, ಅವ್ನು ಬದಲಾಗಲ್ಲ ಅವನು.
ಹಾ ಹಾ
ಅಲ್ಲಿ ಕ್ಲೀನಾಗಿದ್ಯಾ ರೀ?
ನೋಡು ಒಂದ್ಸಲ ಇಲ್ಲಿ ನಿಂತ್ಕೊಂಡೆ ಗೊತ್ತಾಗ ಕಾಣಿಸುತ್ತೆ.
ಅಂತರಗಂಗೆ,
ಏನು
ಅಂತರಗಂಗೆ.
ನನ್ನ ಮಗನಿಗೆ ಮುಡಿ ಕೊಟ್ಟು ಚಿನ್ನದ ತೇರು ಎಳಿಸ್ತೀನಿ ಅಂತ ಹರಕೆ ಹೊತ್ತಿದ್ದೆ, ಹಾಗಾಗಿ ಬಂದಿರೋದು. ಮುಡಿ ಕೊಟ್ಟಾಯಿತು, ಹೊಸ ಬಟ್ಟೆ ಹಾಕಬೇಕು ಮುಡಿ ಕೊಟ್ಟಾಗ, ಹಾಗಾಗಿ ಹೊಸ ಬಟ್ಟೆ ಹಾಕಿದ್ದೀನಿ ಅವನಿಗೆ. ಇವಾಗ ಅಂತರ್ಗಂಗೆಯಲ್ಲಿ ನಮಸ್ಕಾರ ಮಾಡಿಕೊಂಡು ಪೂಜೆ ಮಾಡಿಸ್ಕೊಂಡು ಅಲ್ಲೂ ತೀರ್ಥ ಕೊಡ್ತಾರೆ. ತೀರ್ಥ ಇಸ್ಕೊಂಡು, ಅಂದರೆ ಮೇಯ್ನಾಗಿ ಅಲ್ಲಿ ಮರದಿಂದ ನೀರು ಬರುತ್ತೆ ಸಂಧಿಯಿಂದ, ಅಲ್ಲಿ ಮೇಯ್ನ್ ಅಂತರ್ಗಂಗೆ ಬರೋದು. ಇಲ್ಲಿ ಹೋಗ್ತಾ ಇದ್ದೀವಿ ನೋಡಿ, ಇದೇ ಜಾಗ. ಮುಡಿ ಕೊಟ್ಟಿರೋದ್ರಿಂದ ಮಗುಗೆ ನೀಟಾಗಿ ವಿಭೂತಿ ಎಲ್ಲ ಇಟ್ಟು ಕೊಡ್ತಾರೆ. ನಮಗೂ ಅಂತರ್ಗಂಗೆಯಲ್ಲಿ ನೀರು ತೀರ್ಥ ಕೊಟ್ಟು, ಈ ಇಲ್ಲಿ ಸ್ನಾನ ಮಾಡ್ತಾ ಇದ್ದಾರಲ್ಲ ಆ ನೀರಲ್ಲ, ಅಲ್ಲಿ ಮೇಯ್ನಾಗಿ ನೀರು ಬರುತ್ತೆ ಬೆಟ್ಟದ ಸಂಧಿಯಿಂದ, ಅಲ್ಲಿ ದೇವರನ್ನ ಇಟ್ಟಿರ್ತಾರೆ. ಅಲ್ಲಿ ವಿಡಿಯೋ ಮಾಡೋಕ್ಕೆ ಬಿಡಲ್ಲ, ಆ್ಯಕ್ಚುಲಿ ನಾನು ಮಾಡ್ತಾ ಇದ್ದಂಗೆ ಅವ್ರು ಸ್ಟಾಪ್ ಮಾಡಿ ಅಂದರು. ಇದೇ ಮೇಯ್ನ್ ಉಗಮ ಸ್ಥಾನ ಅಂತರಗಂಗೆದು. ಅಲ್ಲಿ ನೀಟಾಗಿ ನಮಗೂ ವಿಭೂತಿ ಎಲ್ಲ ಇಟ್ಕೊಟ್ಟು ಮಂಗಳಾರತಿ ಕೊಟ್ಟು ತೀರ್ಥ ಕೊಟ್ಟು ಕಳಿಸ್ತಾರೆ. ನಂತರ ದೇವ್ರ ದರ್ಶನ ಮಾಡೋಕ್ಕೆ ಹೋಗೋಣ.
ಅದ್ರ ಮೇಲೆ
ಬೋಂಡಿ ನಿಂತ್ಕೊ, ಬೋಂಡಿ ನಿಂತ್ಕೊ.
ಬಾಯ್ಲಿ ಮಮ್ಮಿ.
ಕಸ ಅಂತ ಕಾಲ ಕಸ ಸಿಗಾಕೊಂಬಿಟ್ಟಿದೆ.
ಕಾಸು ಕಸ ನಾ ಎತ್ಕೋತೀನಿ. ಇಲ್ಲಿ ಹಾಯ್ ಮಾಡೋರ್ಗೆ ಎಲ್ಲರಿಗೂ.
ಏ ಪ್ರತು, ನಂದೊಂಚೂರು ವಿಡಿಯೋ ಮಾಡ.
ಇವಾಗ ಆಲ್ರೆಡಿ ಊಟದ ಟೈಮ್ ಆಗಿದೆ, ಒಂದೂವರೆನೋ ಎರಡೂವರೆನೋ ಆಗಿತ್ತು. ಇವಾಗ ಎಲ್ಲ ಮುಡಿ ಕೊಟ್ಟಿದ್ದಾಯಿತು. ಮಗುಗೂ ಸ್ನಾನ ಮಾಡಿಸಿ ನಮ್ಮ ಮನೆಯವರು ಸ್ನಾನ ಮಾಡಿಕೊಂಡು ಬಟ್ಟೆ ಎಲ್ಲ ಬದಲಾಯಿಸಿದ್ರು. ನಾವೇನು ಸ್ನಾನ ಮಾಡ್ಕೋಗಿಲ್ಲ, ನಾವು ಇಲ್ಲಿಂದನೇ ರೆಡಿಯಾಗಿ ಹೋಗಿದ್ವಿ. ಮಗುಗೆ ಮುಡಿ ಕೊಡೋದ್ರಿಂದ ಅವ್ರ ಮೈಗೂ ಕೂದಲಾಗತ್ತೆ ಅಂದ್ಬಿಟ್ಟು ಅವರು ಅಲ್ಲಿ ಸ್ನಾನ ಮಾಡಿಕೊಂಡ್ರು. ಇವಾಗ ಪ್ರಸಾದಕ್ಕೆ ಬಂದಿದ್ದೀವಿ. ಪ್ರಸಾದ ಅಂತೂ ತುಂಬಾ ಚೆನ್ನಾಗಿತ್ತು. ಎಷ್ಟು ಚೆನ್ನಾಗಿರುತ್ತೆ ದೇವಸ್ಥಾನಗಳಲ್ಲಿ ಅಂದರೆ, ಅದೇನು ದೇವ್ರ ಮಹಿಮೆನೇ ಏನೋ, ನಾವು ಮನೇಲಿ ಮಾಡಿದ್ರೆ ಅಷ್ಟು ರುಚಿನೇ ಬರಲ್ಲ, ತುಂಬಾ ರುಚಿಯಾಗಿತ್ತು. ಇವಾಗ ಪ್ರಸಾದಕ್ಕೆ ಎಲ್ಲರೂ ಕೂತಿದ್ದೀವಿ. ಫಸ್ಟ್ ಬಂದು ಸ್ವೀಟ್ ಹಾಕ್ತಾರೆ, ಆನಂತರ ಕಾಳುಗೊಜ್ಜು, ಅನ್ನ ಸಾಂಬಾರು, ಅನ್ನ ರಸಮ್ಮು, ತುಂಬಾ ಚೆನ್ನಾಗಿತ್ತು ಎಲ್ಲನೂ.
ನಿಧಾನದಲ್ಲಿ ಊಟ ಮಾಡಿಕೊಂಡು ಆಮೇಲೆ ದೇವ್ರ ದರ್ಶನಕ್ಕೆ ಹೊರಟ್ವಿ. ಯಾಕಂದರೆ ತುಂಬ ಸುಸ್ತಾಗ್ಬಿಟ್ಟಿತ್ತು, ದೇವ್ರು ನೋಡ್ಕೊಬಂದು ಊಟ ಮಾಡೋ ಅಷ್ಟು ಟೈಮ್ ಇರಲಿಲ್ಲ. ಹಾಗಾಗಿ ಬೆಳಿಗ್ಗೆ ಎರಡು ಇಡ್ಲಿ ತಿನ್ಕೊಂಡು ಹೋಗಿದ್ದಲ್ವ, ಹಾಗಾಗಿ ತುಂಬ ಟೈಮ್ ಆಗೋಗಿತ್ತು. ಇವಾಗ ಕುತ್ಕೊಂಡು ಊಟ ಮಾಡ್ತಾ ಇದ್ದೀವಿ. ಫಾಸ್ಟ್ ಫಾಸ್ಟಾಗಿ ಹಾಕೊಂಡು ಹೋಗ್ತಾರೆ, ನಾವು ಬೇಗ ಬೇಗ ತಿನ್ನಬೇಕು. ಆಮೇಲೆ ವೇಸ್ಟ್ ಮಾಡಬಾರ್ದು ಅನ್ನೆಸೆಸರಿ ಅನ್ನನ, ಯಾಕಂದರೆ ಅದು ಪ್ರಸಾದ ಅಲ್ವಾ. ಹಾಗಾಗಿ ಎಷ್ಟು ಚೆನ್ನಾಗಿತ್ತು ಊಟ ಅಂದರೆ ತುಂಬಾ ಚೆನ್ನಾಗಿತ್ತು, ತುಂಬಾ ಖುಷಿ ಆಯಿತು. ಹೊಟ್ಟೆ ತುಂಬ ಊಟ ಮಾಡಿ ನಿಧಾನಕ್ಕೆ ಮಕ್ಕಳನ್ನ ದೇವ್ರ ದರ್ಶನಕ್ಕೆ ಕರ್ಕೊಂಡೋದ್ವಿ. ಇವತ್ತು ಅಮಾವಾಸ್ಯೆ ಇರಲಿಲ್ಲ, ನಿನ್ನೆ ಅಮಾವಾಸ್ಯೆ ಇತ್ತಲ್ಲ, ತುಂಬ ರಶ್ ಇತ್ತು.
ಸೊ ಫ್ರೆಂಡ್ಸ್, ಊಟ ಮಾಡ್ಕೊಂಡು ಬಂದ್ವಿ. ಇವಾಗ ದೇವ್ರ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಟೈಮ್ ಬಂದು ಮೂರುವರೆ ಆಗಿದೆ ಆಲ್ರೆಡಿ. ಅಲ್ಲಿ ಬರ್ತಾವ್ರಪ್ಪ ಮಗ. ಮುಡಿ ಕೊಟ್ಟಿದ್ದಾಯ್ತು, ಧರ್ಮದ ಪ್ರಸಾದ ತಿಂದಿದ್ದಾಯ್ತು, ಊಟ ದೇವ್ರದ್ದು. ಇವಾಗ ದರ್ಶನಕ್ಕೆ ಹೊರಟಿದ್ದೀವಿ. ದರ್ಶನ ಆದಮೇಲೆ ಏಳು ಗಂಟೆಗೇನೋ ಇದು ಎಂಥದ್ದು ಚಿನ್ನದ ತೇರು ಎಳೆಯೋದು. ಸೊ ಹಾಗಾಗಿ ಐದೂವರೆಯಿಂದ ಟಿಕೆಟ್ ಕೊಡ್ತಾರೆ, ತೆಗ್ದಿಟ್ಕೋಬೇಕು.
ಐದುವರೆಗೆ ಟಿಕೆಟ್.
ತೆಗ್ದಿಟ್ಕೊಂಡು ವೆಯ್ಟ್ ಮಾಡೋದು. ಇವತ್ತೇನು ಅಷ್ಟು ರಶ್ ಇಲ್ಲ, ನೆನ್ನೆ ಅಮಾವಾಸ್ಯೆ ಇತ್ತಲ್ವಾ, ಹಾಗಾಗಿ ನೆನ್ನೆನೆ ಬಂದು ಜನ ಹೋಗಿದ್ದಾರೆ. ಪ್ರಸಾದ ಅಂತೂ ತುಂಬ ಚೆನ್ನಾಗಿತ್ತು, ದೇವ್ರದಲ್ವಾ, ಮೊದಲೇ ಹೇಳಂಗಿಲ್ಲ, ರುಚಿ ಅಷ್ಟು ಚೆನ್ನಾಗಿರುತ್ತೆ. ಇವಾಗ ದೇವ್ರ ದರ್ಶನ ಮಾಡಿ ಚಿನ್ನದ ತೇರು ಎಳಿಸಿ ರಿಟರ್ನ್ ಬ್ಯಾಂಗ್ಳೂರ್ ಹೊರಡೋದು. ಸ್ವಲ್ಪ ಪ್ರಸಾದ ತಗೊಳ್ಳೋದು. ಇಲ್ಲಿ ಬಂದ್ಮೇಲೆ ಪ್ರಸಾದ ತಗೊಳ್ಳೇಬೇಕು, ಯಾಕೆಂದರೆ ನಾವು ಪುಣ್ಯಕ್ಷೇತ್ರಕ್ಕೆ ಬಂದಾಗೆಲ್ಲ ಪ್ರಸಾದ ತೊಗೊಂಡೋಗಿ ಒಂದು ನಾಲ್ಕು ಜನಕ್ಕಾದರೂ ಕೊಡಬೇಕು.
ಪುಣ್ಯಕ್ಷೇತ್ರ
ಹ್ಞೂ ದೇವ್ರ ಸನ್ನಿಧಾನಕ್ಕೆ ಬಂದಮೇಲೆ. ಹಾಗಾಗಿ ಪ್ರಸಾದ ತಗೊಂಡು ಹೊರಡ್ತೀವಿ. ಇನ್ನು ತುಂಬ ಟೈಮ್ ಇದೆ ಆ್ಯಕ್ಚುಲಿ ಚಿನ್ನದ ತೇರು ಎಳ್ಸೋಕ್ಕೂ. ಅಷ್ಟ್ರಲ್ಲಿ ಟೈಮ್ ಆದರೆ ಒಂದಷ್ಟು ರೀಲ್ಸ್ ಮಾಡ್ಕೊಂಡು ಆನಂತರ ಚಿನ್ನದ ತೇರೆಲ್ಲ ಎಳ್ಸಿ ಹೋಗೋದು. ಸೊ ಸುಮ್ಮನೆ ಕುತ್ಕೋಬೇಕಲ್ವಾ, ಐದೂವರೆಗೆ ಕೊಡೋದಂತೆ ಟಿಕೆಟು. ಅಲ್ಲಿವರೆಗೂ ಟೈಮ್ ಯಾಕೆ ವೇಸ್ಟ್ ಮಾಡೋದು ಅಂದ್ಬಿಟ್ಟು ಒಂದಷ್ಟು ರೀಲ್ಸ್ ಮಾಡೋದು.
ಒನ್ ಅವರ್ ತರ್ಟಿ ಮಿನಿಟ್ಸ್ ಇರುತ್ತೆ ನಿಮಗೆ.
ನಾನಂತೂ ಸ್ಯಾರಿ ಹಾಕೊ ಬಂದ್ಬಿಟ್ಟಿದ್ದೀನ. ಸಿಕ್ಕಾಪಟ್ಟೆ ಬೆಂಗಳೂರಲ್ಲಿ ಚಳಿ, ಇಲ್ಲಿ ಸಿಕ್ಕಾಪಟ್ಟೆ ಸೆಕೆ ಇದೆ ಆ್ಯಕ್ಚುಲಿ. ಅಪ್ಪ ಸದ್ಯ ಫೈನಲಿ ಇನ್ನೂ ಒಂದು ಹರಕೆ ಮುಗಿಸ್ದೆ ಅನ್ನೋ ಸಮಾಧಾನ ಆಗತ್ತೆ. ಇನ್ನು ಚಿನ್ನ ತೇರು ಎಳ್ಸಿದ್ಮೇಲೆ ಅಲ್ಲಿವರೆಗೂ ಸಂಪೂರ್ಣ ಆಗಲ್ಲ. ಮುಡಿ ಕೊಟ್ಟಿದ್ದೀನಿ, ಚಿನ್ನ ತೇರೊಂದು ಎಳಿಸ್ಬಿಟ್ರೆ ಸಂಪೂರ್ಣ ಆಗತ್ತೆ ಅವಾಗ.
ಲಾಡು ಪ್ರಸಾದ್.
ಇಲ್ಲಿ ತುಂಬ ವಿಧಾನದಲ್ಲಿ ಹರಕೆಗಳು ಹೊತ್ಕೊಂಡಿರ್ತಾರೆ. ಕೆಲವರು ಉರುಳು ಸೇವೆ, ಕೆಲವರು ಪಂಜ್ ಸೇವೆ ಅಂತ ತುಂಬ ಥರದ ಹರಕೆಗಳು ಮಾಡ್ಕೊಂಡಿರ್ತಾರೆ. ಎಲ್ಲರೂ ಎಷ್ಟು ಚೆನ್ನಾಗಿ ನೆರವೇರಿಸ್ತಾ ಇದ್ದಾರೆ ನೋಡಿ. ಹಾಗೆ ಹೋಗೋ ಬರೋರೆಲ್ಲ ನನ್ನ ಮಗನ್ನೇ ಮಾತಾಡಿಸ್ತಾ ಇದ್ರು.
ನಮ್ಮ ಮೋಟಿ ಏನು ಮಾಡ್ತಾ ಇದೆ? ನಮ್ಮ ಮೋಟಿ ಏನು ಮಾಡ್ತಾ ಇದೆ ನನ್ನಪ್ಪ? ಚಿನ್ನದ ತೇರು ಎಳ್ಸೋದ ರಥೋತ್ಸವ ಮೂರ್ ಸಾವಿರದ ಒಂದ್ ರೂಪಾಯಿ, ಸಂಜೆ ಏಳು ಗಂಟೆಗೆ.
ಒಂದು ರೂಪಾಯಿ ಜಾಸ್ತಿ ಅಷ್ಟೇ, ಒಂದು ರೂಪಾಯಿ ಜಾಸ್ತಿ ಅಷ್ಟೇ.
ಹಾ, ಅದೊಂದು ರೂಪಾಯಿ ಎಂತಕ್ಕೆ ಜಾಸ್ತಿ ಅಂದ್ರೆ.
ದೇವ್ರ
ಹುಲಿವಾನ ಮೆರೆಸ್ತಾರೆ.
ಅಂದ್ರೆ
ಅದು ದೇವ್ರಿದೆ ಅಲ್ವಾ, ನಾವು ಚಿನ್ನ ತೇರು ಎಳಿಸುವಾಗ ನಮಗೂ ಹಿಂಗೆ ಕೊಡ್ತಾರೆ. ಇದು ಹುಲಿವಾನ ಎಳಿಸ್ತಾ ಇರೋದು. ಹುಲಿ ಇದೆಲ್ಲ, ಹುಲಿ ವಾಹನ ಎಳಿಸ್ತೀವಿ ಅಂತ ಹರಕೆ ಹೊತ್ಕೊಂಡಿರ್ತಾರೆ, ಅದು ಇದು. ಆಟ ಸಾಮಾನು, ಆಟ ಸಾಮಾನು. ಸೊ ಫ್ರೆಂಡ್ಸ್, ಪೂಜೆ, ದರ್ಶನ, ಪ್ರಸಾದ ಎಲ್ಲ ಆಯಿತು. ಇವಾಗ ಚಿನ್ನದ ತೇರು ಎಳ್ಸೋಕ್ಕೆ ಟಿಕೆಟ್ ತೊಗೊಂಡಿದ್ದೀವಿ, ಮೂರು ಸಾವಿರದ ಒಂದು ರೂಪಾಯಿ ತೋರಿಸಿದ್ನಲ್ಲ ಅವಾಗಲೇ. ಆರು ಗಂಟೆ ಅಷ್ಟರಲ್ಲಿ ನಾವು ಅಲ್ಲಿ ಇರಬೇಕು. ಅಲ್ಲಿವರೆಗೂ ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಕಾರಲ್ಲಿ ಕೂತಿದ್ದೀವಿ. ನನ್ನ ಮಗ ನಿದ್ದೆ ಮಾಡ್ತಾನೆ ಅಚ್ಚುಕಟ್ಟಾಗೆ, ಸುಸ್ತಾಗ್ಬಿಟ್ಟಿದ್ದಾನೆ. ಹೋಗ್ಬೇಕು ಇವಾಗ ಆರು ಗಂಟೆಗೆ. ಹೋಗ್ಬಿಟ್ಟು ಚಿನ್ನದ ತೇರು ಎಳ್ಸಿ ಪ್ರಸಾದ ಈಸ್ಕೊಂಡು ಬ್ಯಾಂಗ್ಳೂರಿಗೆ ಹೊರಡಬೇಕು. ಟಯರ್ಡ್ ಆಗ್ಬಿಟ್ಟಿದ್ದೀವಿ ಸಿಕ್ಕಾಬಟ್ಟೆ. ರೀಲ್ಸು, ವೀಡಿಯೋಸು, ದೇವ್ರ ದರ್ಶನ, ಓಡಾಟ ಎಲ್ಲ ಮಾಡಿ ನನ್ನ ಮಗಳು ಸುಸ್ತಾಗ್ಬಿಟ್ಟಿದ್ದಾಳೆ ಪಾಪ, ಫುಲ್ಲು ಸುಸ್ತಾಗ್ಬಿಟ್ಟವಳೆ. ಸೊ ಈ ಸತಿ ನ್ಯೂ ಇಯರ್ಗೆ ನಾವು ದೇವಸ್ಥಾನದಲ್ಲಿ ದೇವ್ರ ದರ್ಶನ ಮಾಡಿಕೊಂಡು ಬೆಂಗಳೂರಿಗೆ ರೀಚ್ ಆಗಿರ್ತೀವಿ ಅನ್ಸುತ್ತೆ ನ್ಯೂ ಇಯರ್ ಹನ್ನೆರಡು ಗಂಟೆ ಅಷ್ಟರಲ್ಲಿ. ನೋಡೋಣ.
ಹರಕೆಗೆ ಹನ್ನೆರಡು ವರ್ಷ ಅಂತ ಹೇಳ್ತಾರೆ. ಅಷ್ಟು ಸಮಯದಲ್ಲಿ ನಾವು ಪೂರೈಸಬೇಕು. ಹಾಗಾಗಿ ನಾನು ಚಿನ್ನದ ತೇರು ಮೆರೆಸ್ತೀನಿ ಅಂತ ಹರಕೆ ಹೊತ್ತಿದ್ದೆ. ಹಾಗಾಗಿ ಈ ಸತಿ ನೆರವೇರ್ಸೋಣ ಅಂತ ಬಂದಿದ್ದೀವಿ. ಇವಾಗ ಚಿನ್ನದ ತೇರಿಗೆ ಟಿಕೆಟ್ ಇಲ್ಲೇ ತಗೊಳ್ಳೋದು. ಮೂರು ಸಾವಿರದ ಒಂದು ರೂಪಾಯಿ ಕೊಟ್ಟು ಟಿಕೆಟ್ ತಗೋಬೇಕು. ಅದಕ್ಕೆ ಒಂದು ತಟ್ಟೆ, ಚೊಂಬು ಮತ್ತು ಹತ್ತು ಲಾಡು ಪ್ರಸಾದನ ನಮಗೆ ಕೊಡ್ತಾರೆ. ಅದನ್ನು ಇಸ್ಕೊಂಡೋಗಿ ಮನೇಲಿ ಕಳಸನ ಮೂರು ದಿವಸ ಇಟ್ಟು ಪೂಜೆ ಮಾಡಿ ಆನಂತರ ಸ್ವೀಟ್ ಮಾಡಿ ತಿನ್ನುವಂಥದ್ದು. ಇವಾಗ ಇಲ್ಲಿ ಕ್ಯೂನಲ್ಲಿ ನಿಂತಿದ್ರೆ ಅವರು ಕೊಡ್ತಾರೆ ಎಲ್ಲನೂ ಕಳಸ ಎಲ್ಲ. ಅದನ್ನು ಈಸ್ಕೊಂಡು ಅಲ್ಲಿ ಚಿನ್ನದ ತೇರ ಹತ್ರ ಹೋಗಬೇಕು.
ಆ್ಯಕ್ಚುಲಿ ಅವರು ರೆಶ್
ಏನಿಲ್ಲ, ಬನ್ನಿ ಬೇಗ ಆಗುತ್ತೆ ಅಂತ ಅಂದರು. ನಾವು ಹಾಗೆ ಅಂದ್ಕೊಂಡ್ರೆ ಯಪ್ಪ ನಿಜ ಜನ ಎಲ್ಲಿದ್ರು ಅಂತ ಇಮ್ಯಾಜಿನ್ ಮಾಡೋಕ್ಕೂ ಸಾಧ್ಯ ಇಲ್ಲ. ಕರೆಕ್ಟಾಗಿ ಏಳು ಗಂಟೆಗೆ ರಥ ಎಳೆಯೋ ಟೈಮ್ಗೆ ಜಾತ್ರೆ ಸೇರ್ದಂಗೆ ಸೇರಿಬಿಟ್ರು ಜನ. ಅಷ್ಟೊಂದು ಜನ ಬಂದ್ಬಿಟ್ರು. ಚಿನ್ನದ ತೇರು ಎಳ್ಸೋದಕ್ಕೆ ಅಷ್ಟು ಜನ ಬಂದರು. ಅದು ನೋಡೋದಕ್ಕಂತೂ ಇನ್ನೂ ಅಷ್ಟು ಜನ ಬಂದರು. ಯಾಕಂದರೆ ಟೈಮಿಂಗ್ಸ್ ಗೊತ್ತಿರುತ್ತೆ ಅವ್ರಿಗೆ. ಹಾಗಾಗಿ ಈ ಕರೆಕ್ಟ್ ಟೈಮ್ಗೆ ಅಷ್ಟು ಜನನೂ ಆವರಿಸ್ಕೊಬಿಟ್ರು ಅಂತಲೇ ಹೇಳ್ಬೋದು. ಫುಲ್ಲು ಬೆಟ್ಟದ ದೇವಸ್ಥಾನದ ಮುಂದೆ ಫುಲ್ಲು ರೋಡ್ ಪೂರ್ತಿ ಕ್ಲೋಸ್ ಆಗೋಯ್ತು, ಅಷ್ಟು ಜನ ಸೇರ್ಕೊಬಿಟ್ರು.
ಅದು ನೋಡೋದೇ ಒಂದು ಚಂದ. ಹಾಗಾಗಿ ಇವಾಗ ಕಳಸ ಮತ್ತು ಅದು ಗದೆ ಕೊಡ್ತಾರೆ, ಅದನ್ನು ಈಸ್ಕೊಂಡು ನಾವು ಅಲ್ಲಿ ಚಿನ್ನದ ತೇರ ಹತ್ರ ಹೋಗಬೇಕು. ಅದು ಕರೆಕ್ಟಾಗಿ ಏಳು ಗಂಟೆಗೆ ಎಳೆದು ಬಿಡ್ತಾರೆ. ಹಾಗಾಗಿ ಬೇಗ ಟಿಕೆಟ್ ತೊಗೊಂಡು ನಾವು ನಿಂತ್ಕೋಬೇಕು. ಇವಾಗ ಇಲ್ಲಿ ಬಂದರೆ ನಾವು ಈ ಕ್ಯೂನಲ್ಲಿ ಕರ್ಕೊಂಡೋಗಿ ಅಲ್ಲಿ ನಮಗೆ ಮಂಗಳಾರತಿ ಮಾಡಿ ಚಿನ್ನದ ತೇರಿಗೆ ನಮಗೆ ಆರತಿ ಕೊಟ್ಟು ಆನಂತರ ಅಲ್ಲಿ ಒಂದು ನಮ್ಮ ಫ್ಯಾಮಿಲಿ ಯಾರಿದ್ದೀವಿ ಅಷ್ಟು ಜನನು ಚಿನ್ನದ ತೇರು ಮುಂದೆ ನಿಲ್ಲಿಸಿ ಫೋಟೋ ಹೊಡೆದು ಕೊಡ್ತಾರೆ. ಆ ಫೋಟೋಗೂ ನೂರ ಇಪ್ಪತ್ತು ರೂಪಾಯಿ ಕೊಡಬೇಕು ನಾವು. ಫೋಟೋ ಅಲ್ಲೇ ಪ್ರಿಂಟ್ ಹಾಕಿ ಪ್ರಸಾದ ಇಸ್ಕೊಳ್ತೀವಲ್ಲ ಅವಾಗ ಕೊಡ್ತಾರೆ. ಸೊ ಇವಾಗ ಬೆಟ್ಟದಲ್ಲಿ ಲೈಟ್ ಹಾಕಿದ್ದಾರೆ ನೋಡಿ, ದೀಪ ಹಚ್ಚೋದು ಸಮಯ ಅಲ್ವಾ, ಗೋಪುರಕ್ಕೆಲ್ಲ ನೀಟಾಗಿ ಲೈಟ್ ಹಾಕಿದ್ದಾರೆ, ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ಇವಾಗ ನಾವು ಇಷ್ಟೇ ಜನ ಏನು ಒಂದು ಇಪ್ಪತ್ತು ಜನ ಇರ್ಬೋದು ಅಂದ್ಕೊಂಡಿದ್ದೀವಿ. ಇವಾಗ ತೆಗಿತಾ ಇದ್ದಾರೆ ನೋಡಿ ಬಾಗಿಲು. ದೇವ್ರು ನೋಡೋಕ್ಕೆ ಒಂದು ಚಂದ, ಅಷ್ಟು ಚೆನ್ನಾಗಿದೆ ಚಿನ್ನದ ತೇರಂತೂ, ಫುಲ್ಲು ಪ್ಯೂರ್ ಚಿನ್ನ ಅದು, ರಥ ಎಲ್ಲ ಸೇರಿ ಸಖತ್ತಾಗಿತ್ತು. ನಾವಿದೇ ಫಸ್ಟ್ ಟೈಮು ಈ ಥರ ಹರಕೆನ ಹೊತ್ಕೊಂಡಿದ್ದು ಇದೇ ಫಸ್ಟ್ ಟೈಮು, ಈ ಹರಕೆ ತೀರಿಸಿದ್ದು ಇದೇ ಫಸ್ಟ್ ಟೈಮ್ ನಾವು. ಹಾಗಾಗಿ ನಮಗೇನು ಗೊತ್ತಿರಲಿಲ್ಲ ಹೇಗೆ ಹೇಗೆ ಮಾಡೋದು ಅಂತ. ಅಲ್ಲಿ ಹೇಳ್ಕೊಟ್ಟಂಗೆ ನಾವು ಮಾಡ್ಕೋತಾ ಹೋದ್ವಿ. ಆ್ಯಕ್ಚುಲಿ ಅಲ್ಲಿ ಫೋಟೋ ವೀಡಿಯೋ ಎಲ್ಲ ಮಾಡಬೇಡಿ ಅಂತ ಬೋರ್ಡು ಹಾಕಿದ್ದಾರೆ, ಆದರೂ ಜನ ಮಾಡ್ತಾರೆ, ನಾವು ಮಾಡಿದ್ವಿ. ಆದರೆ ಅವರು ಫೋಟೋ ತೆಕ್ಕೊಟ್ರಲ್ವ, ಅವ್ರು ಮಾಡೋದು ಸರಿನಾ, ಅವ್ರು ಫೋಟೋ ತೆಗಿಬೋದಂತೆ ಕ್ಯಾಮ್ರಾದಲ್ಲಿ, ನಾವು ತೆಗಿಬಾರ್ದು ಅಂದರೆ ಹೇಗೆ? ಸೊ ಸರಿ ಅಂದ್ಬಿಟ್ಟು ನೋಡಿ ಎಷ್ಟು ಜನ ಸೇರಿದ್ದಾರೆ. ಆ ಬಸವಣ್ಣನಿಗೆ ಅಲಂಕಾರ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿದೆ ಅನ್ಬೇಡಿ, ಸಖತ್ತಾಗಿದೆ. ಇಷ್ಟು ಜನ ಇರಲೇ ಇರಲಿಲ್ಲ ನಾವು ಟಿಕೆಟ್ ತೊಗೊಂಡಾಗ, ಅಷ್ಟು ಜನ ಸೇರಿದ್ರು. ಆದರೆ ಅಷ್ಟು ಜನ ಸೇರಿದ್ರೇ ಇದಕ್ಕೊಂದು ಚಂದ, ಯಾಕೆಂದರೆ ಜಾತ್ರೆ ಥರ ಇತ್ತು, ಅಷ್ಟೇ ಖುಷಿ ಆಯಿತು. ಚಿನ್ನದ ತೇರಂದರೆ ಏನು ತಮಾಷೆ ವಿಷಯನ, ಅಷ್ಟು ಚೆನ್ನಾಗಿತ್ತು. ಅರ್ಧ ಅಲ್ಲ ಮುಕ್ಕಾಲು ಜನ ನೋಡೋಕ್ಕೆ ನಿಂತಿದ್ರು, ಕಾಲು ಭಾಗ ಜನದಷ್ಟು ಚಿನ್ನದ ರಥ ಏಳ್ಸೋಕ್ಕೆ ನಿಂತಿದ್ದು ಹರಕೆ ಹೊತ್ಕೊಂಡು. ಅಷ್ಟು ಚೆನ್ನಾಗಿತ್ತು, ತುಂಬ ಚೆನ್ನಾಗಾಯಿತು. ದರ್ಶನನೂ ಅಷ್ಟೇ, ಪೂಜೆನೂ ಅಷ್ಟೇ, ಆಮೇಲೆ ಪ್ರಸಾದನೂ ಅಷ್ಟೇ, ತುಂಬ ಖುಷಿ ಆಯಿತು. ಚಿನ್ನದ ತೇರು ಬರಬೇಕು ಅಂದರೆ ಹೀಗೆ ಮುಂದೆ ಬಸವಣ್ಣ ಬರಬೇಕು, ಹಿಂದೆಗಡೆ ಅವರು ಎಲ್ಲನೂ ತೊಗೊಂಡು ಬರ್ತಾ ಇದ್ದಾರೆ. ಅದ್ರ ಹೆಸರು ನನಗೆ ಗೊತ್ತಿಲ್ಲ ಆ್ಯಕ್ಚುಲಿ. ಆ ನಂತರ ಚಿನ್ನದ ತೇರು ಬರುತ್ತೆ ಹಿಂದೆಗಡೆ, ಒಂದು ರೌಂಡ್ ಹಾಕಿಸ್ತಾರೆ. ದೇವಸ್ಥಾನ ಗರ್ಭಗುಡಿ ಇದೆಯಲ್ಲ ಅದ್ರದ್ದು ಒಂದು ರೌಂಡ್ ಹಾಕಿಸ್ತಾರೆ ದೇವಸ್ಥಾನ ಸುತ್ತ. ಅದು ಹೆಂಗೆ ಹೋಗಿ ಬಂದ್ವಿ ಅನ್ನೋದೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ದೇವ್ರು ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ, ಎಷ್ಟು ಖುಷಿ ಆಗ್ತಾ ಇದೆ ನನಗೆ ಇಲ್ಲಿ ಬಂದಮೇಲೆ ನೋಡಿದ್ರು ಅಷ್ಟೇ ಖುಷಿ ಅಲ್ಲೂ ಆಗಿತ್ತು. ಸಖತ್ ಖುಷಿ ಆಯಿತು ಮಾತ್ರ. ನಿಜವಾಗ್ಲೂ ಇವೆಲ್ಲ ಮಾಡೋದು ನಮಗೆ ಒಂದು ಪುಣ್ಯ ಅಂತಲೇ ಹೇಳ್ಬೋದು. ಅಷ್ಟು ದುಡ್ಡು ಕೊಟ್ಟು ಮಾಡ್ತೀವಿ ಅನ್ನೋ ಬೇಜಾರು ಅಂಥದ್ದೇನೂ ಆಗಲ್ಲ. ಯಾಕೆಂದರೆ ನಾವು ಹೊತ್ತಿರೋ ಹರಕೆನ ದೇವರು ಅಮಾವಾಸ್ಯೆನ ಈಡೇರಿಸಿದಾಗ ನಾವು ದೇವ್ರಿಗೆ ಸಲ್ಲಿಸುವಂಥ ಸೇವೆಯಲ್ಲಿ ಎಷ್ಟು ಖುಷಿ ಸಿಗತ್ತೆ ಅಂದರೆ ಅದು ಸೇವೆ ಸಲ್ಲಿಸಿರೋರಿಗೆ ಗೊತ್ತಿರುತ್ತೆ. ಅಷ್ಟೂ ಚೆನ್ನಾಗಾಯಿತು ಮಾತ್ರ, ತುಂಬಾ ಖುಷಿ ಆಯಿತು. ಆಮೇಲೆ ಲಾಸ್ಟಲ್ಲಿ ಬರುವಾಗ ಮಹದೇಶ್ವರಂದು ದೇವ್ರದ್ದು ಕಾವಿ ಬಟ್ಟೆ ಹಾಕೊಂಡು ನೀಟಾಗಿ ಒಬ್ಬರು ಬಂದಿದ್ದರು. ಅವ್ರ ಜೊತೆಲೂ ಹಂಗೆ ಒಂದು ಸ್ವಲ್ಪ ಫೋಟೋಸ್ ತೆಕ್ಕೊಂಡ್ವಿ, ತುಂಬಾ ಖುಷಿ ಆಯಿತು. ಫೈನಲಿ ಚಿನ್ನದ ತೇರೆಲ್ಲ ಏಳದ ನಂತರ ಪ್ರಸಾದ ಎಲ್ಲ ಈಸ್ಕೊಂಡು ಬ್ಯಾಕ್ ಟು ಬ್ಯಾಂಗ್ಳೂರ್ ಹೊರಡ್ತೀವಿ. ನೋಡಿ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಯಾರೆಲ್ಲ ನನ್ನ ವಿಡಿಯೋ ನೋಡಿದ್ದೀರಾ, ವಿಡಿಯೋ ಎಂಟು ತನಕ ನೋಡಿ ಅಂತ ಕೇಳ್ಕೊಳ್ತೀನಿ. Thank you for watching. ನೋಡಿ, ಅಷ್ಟೇ, ಒಂದು ರೌಂಡ್ ಆಗೇ ಹೋಯ್ತು, ಗೊತ್ತೇ ಆಗಲಿಲ್ಲ. ಇವಾಗ ವಾಪಸ್ ಅದನ್ನು ರಥನ ಒಳಗೆ ಹಾಕ್ಬಿಟ್ಟು ರೂಮಲ್ಲಿ ಗೇಟ್ ಹಾಕ್ಬಿಡ್ತಾರೆ. ಯಾಕಂದರೆ ಫುಲ್ಲು ಚಿನ್ನದ್ದಲ್ವ, ಯಾರೂ ಮುಟ್ಟಬಾರ್ದು ಅಂತ. ಇವಾಗ ಒಂದು ರೌಂಡ್ ಕರ್ಕೊಬಂದಿದ್ದಾಯಿತು. ಇವಾಗ ಎಲ್ಲರೂ ಹೋಗಿ ನಾವು ಅಲ್ಲಿ ಗದೆ ಎಲ್ಲ ಕೊಟ್ಟರೆ ಪ್ರಸಾದ ಕೊಡ್ತಾರೆ. ಪ್ರಸಾದ ಇಸ್ಕೊಂಡು ಮನೆಗೆ ಹೋಗ್ತಾ ಇರೋದಷ್ಟೇ. ಎಷ್ಟು ಜನ ಇದ್ದಾರೆ ನೋಡಿ, ನಿಜ ಕರೆಕ್ಟ್ ಟೈಮಿಗೆ ಬಂದು ಸೇರಿಬಿಟ್ರು. ಅಷ್ಟು ಜನ ಇರಲೇ ಇರಲಿಲ್ಲ. ನಾವು ಬೆಟ್ಟಕ್ಕೆ ಹೋದಾಗ ಖಾಲಿ ಖಾಲಿ ಇತ್ತು. ಕರೆಕ್ಟಾಗಿ ಚಿನ್ನದ ತೇರು ಎಳೆಯೋ ಸಮಯದಲ್ಲಿ ಬಂದ್ಬಿಟ್ರು ಅಷ್ಟೇ. ಲಾಕಿನ್ ಇನ್ನು ನಾಳೆನೇ ತೆಗೆಯೋದು ಅದು ಚಿನ್ನದ ತೇರನ್ನ, ಅಲ್ಲಿವರೆಗೂ ತೆಗಿಯಲ್ಲ. ಬೆಳ್ಳಿ ತೇರೇನೋ ಬೆಳಿಗ್ಗೆ ಎಂಟು ಗಂಟೆಗೆ ತೆಗಿತಾರೆ. ಅವ್ರವ್ರ ಹರಕೆ ಪ್ರಕಾರ ಅವ್ರವ್ರು ಯಾವ್ದ್ಯಾವ್ದು ಹರಕೆ ಹೊತ್ತಿರ್ತಾರೆ ಆ ಥರ ತೇರನ್ನು ಎಳಿಸ್ತಾರೆ. ಇವರೇ ನೋಡಿ ವೇಷ ಹಾಕ್ಕೊಂಡಿದ್ರಲ್ಲ ಮಾದಪ್ಪನ ಥರ, ಅವ್ರ ಹತ್ರ ಹಂಗೆ ಒಂದು ಸೆಲ್ಫಿ ತಕ್ಕೊಂಡು ಹೊರಟ್ವಿ ನಾವು.
ನೋಡಿ ಫ್ರೆಂಡ್ಸ್, ಕೆಂಪಮ್ಮನ ಸೊಸೆ ಕೆಂಪಮ್ಮನ ಥರನೇ ಬರ್ತಾ ಇದ್ದಾಳೆ, ಕೆಂಪಮ್ಮನ ಥರನೇ ಕಾಣ್ತಾ ಇದ್ದಾಳೆ. ವಾವ್, ಕೆಂಪಮ್ಮನ ಸೊಸೆಗೆ ಓ.